Hi hello, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಒಂದು ಒಳ್ಳೆ ರೆಸಿಪಿ ಜೊತೆ ಬಂದಿದ್ದೀನಿ. ಏನಪ್ಪ ರೆಸಿಪಿ ಅಂತ ಅಂದರೆ, ಮೇಕೆ ಚರ್ಮ ಯೂಸ್ ಮಾಡಿಕೊಂಡು ಬೋಟಿ, ಲಿವರ್ ಹಾಗೆ ಕರುಳು, ಇದು ನಾಲ್ಕನ್ನು ಯೂಸ್ ಮಾಡ್ಕೊಂಡು ಗೊಜ್ಜು ಯಾವ ಥರ ಮಾಡ್ತಾರೆ ಹಳ್ಳಿ ಸೈಡು ಅನ್ನೋದನ್ನು ತೋರ್ಸೋಕ್ಕೆ ಬಂದಿದ್ದೀನಿ. ಸೂಪರಾಗಿರುತ್ತೆ ಟೇಸ್ಟ್ ವೈಸು. ಇದು ರೇರಾಗಿ ಸಿಕ್ಕೋದು, ರೆಗ್ಯುಲರಾಗಿ ಮಾಡೋಕ್ಕಾಗಲ್ಲ. ಯಾಕಂದರೆ ಇದು ತುಂಬ ಕ್ಲೀನಿಂಗು ತುಂಬ ಕಷ್ಟ ಇದೆ. ಇದು ನಾನು ಮದುವೆ ಫಂಕ್ಷನಿಗೆ ಬಂದಿದ್ದೆ. ನನ್ನ ದೊಡ್ಡಮ್ಮನ ಮಗನ ಮದುವೆ, ಅಂದರೆ ನನ್ನ ಅಣ್ಣನ ಮದುವೆ. ಆ ಮದುವೆ ಫಂಕ್ಷನಲ್ಲಿ ನೆಂಟರುಗಳಿರ್ತಾರೆ ಅಲ್ವಾ, ಅವರಿಗೆ ಮಾಡಲಿಕ್ಕೆ ಅಂತ ಬೀಗರ ಔತಣದಲ್ಲಿ ಮಿಕ್ಕಿರುತ್ತಲ್ಲ, ಅಂದರೆ ಇದನ್ನೆಲ್ಲ ಯೂಸ್ ಮಾಡೋಕ್ಕಾಗಲ್ಲ, ಕ್ಲೀನಿಂಗ್ ಪ್ರೊಸೀಜರ್ ಸಖತ್ ಕಷ್ಟ ಇರುತ್ತೆ. ಹಾಗಾಗಿ ಇದನ್ನೆಲ್ಲ ಯೂಸ್ ಮಾಡಿರಲಿಲ್ಲ. ಫ್ರಿಜ್ಜಿಗಿಟ್ಟು ಮಾರನೆಗೆ ಮಾಡಿದರು. ನೆಂಟರುಗಳಿಗೆ ಉಳಿದಿರ್ತಾರಲ್ಲ, ಆ ನೆಂಟರುಗಳಿಗೆ ಮಾಡಿದರು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ಸ್ಪೆಷಲ್ ಆಗಿತ್ತು. ಹಾಗಾಗಿ ರೆಕಾರ್ಡ್ ಮಾಡಿಕೊಂಡೆ. ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ. ನಿಮಗೆ ಅರ್ಥ ಆಗಿಲ್ಲ ಅಂತ ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಮತ್ತೆ ಒಂದು ಸತಿ ನಿಮಗೆ ಹೇಳಲಿಕ್ಕೆ, ಅಂದರೆ ವಿಡಿಯೋ ತೋರಿಸ್ಲಿಕ್ಕೆ ಟ್ರೈ ಮಾಡ್ತೀನಿ. ತುಂಬ ರೇರಾಗಿ ಸಿಗೋದು. ಯಾರಿಗಾದರೂ ಸಿಕ್ಕಿದರೆ ಈ ಚಾನ್ಸ್ ಮಿಸ್ ಮಾಡಬೇಡಿ. ಒಂದ್ಸತಿ ಟ್ರೈ ಮಾಡಿ ನೋಡಿ, ಟೇಸ್ಟ್ ಮಾಡಿ ನೋಡಿ, ಸೂಪರಾಗಿರುತ್ತೆ. ಈಗ ಯಾವ ಥರ ಮಾಡೋದು ಅಂದರೆ, ಇವಾಗ ಒಂದು ಕುಕ್ಕರ್ ಇಟ್ಟಿದ್ದೀವಿ. ಆ ಕುಕ್ಕರ್ಗೆ ಒಂದು 2 ಟೇಬಲ್ ಸ್ಪೂನ್ ಆಯಿಲ್ ಹಾಕಿದ್ದೀವಿ. ಇದು ಬೋಟಿ ಮತ್ತು ಲಿವರ್ ಕರಳೆಲ್ಲ ಕ್ಲೀನ್ ಮಾಡಿಕೊಂಡು, ಕ್ಲೀನ್ ಮಾಡಿ ಸುಣ್ಣದಲ್ಲೆಲ್ಲ ವಾಶ್ ಮಾಡಿ, ಬಿಸಿನೀರಲ್ಲಿ ಸುಣ್ಣದಲ್ಲಿ ಎಲ್ಲ ಥರ ವಾಶ್ ಮಾಡಿ ಚಿಕ್ಕದಾಗಿ ಹಚ್ಕೊಂಡು ಒಗ್ಗರಣೆಗೆ ಹಾಕಿದ್ದೀವಿ ಆಯಿಲ್ ಬಿಟ್ಟು. ಇವಾಗ ಒಗ್ಗರಣೆಗೆ ಹಾಕಿದ್ಮೇಲೆ ಈರುಳ್ಳಿಗಳು, ಅಂದರೆ ಎಲ್ಲ ಇಷ್ಟಿಷ್ಟು ಪ್ರಮಾಣ ಅಂತ ತೋರ್ಸೋಕ್ಕಾಗಿಲ್ಲ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದು, ಅದಕ್ಕೆ ಎಷ್ಟು ಬೇಕೋ ಅಷ್ಟು ತೊಗೊಂಡಿದ್ದೀನಿ. ಒಂದು ಜಾರ್ ಫುಲ್ ಇತ್ತು. ಅಂದರೆ ತಟ್ಟೆಲೆಲ್ಲ ತೋರಿಸ್ತೀವಲ್ಲ, ಹಾಗೆ ತೋರ್ಸೋಕ್ಕಾಗಿಲ್ಲ. ಹಳ್ಳೀಲಿ ಮಾಡ್ತಿರೋದಲ್ವಾ, ಅವರಿಗೆಲ್ಲ ಅನ್ಕಂಫರ್ಟಬಲ್ ಫೀಲ್ ಆಗುತ್ತೆ ಅಂತ ಆ ಥರ ಮಾಡಲಿಕ್ಕಾಗಲ್ಲ. ಈಗ ಒಂದು 4 ಜನ ಕ್ಲೀನ್ ಮಾಡ್ತಿದ್ವಲ್ಲ, ಅದು ಚರ್ಮ ತುಂಬ, ಅದಕ್ಕೆ ತುಂಬ ಪ್ರೊಸೀಜರ್ ಇದೆ. ಅದನ್ನು ಚೆನ್ನಾಗಿ ಸೀದು ಕೂದಲೆಲ್ಲ ತೆಗೆದು ತೊಳೆದು ಬಿಸಿನೀರಲ್ಲಿ ಮತ್ತು ಉಜ್ಜಿ ನೀಟಾಗಿ ಸಣ್ಣದಾಗಿ ಹಚ್ಕೊಂಡು ಮಾಡಬೇಕು. ಇದು ಲಿವರು ಮತ್ತು ಕರುಳು ಚೆನ್ನಾಗಿ ತೊಳೆದು ವಾಶ್ ಮಾಡಿ ಇಟ್ಟಿದ್ದಾರೆ. ಸುಣ್ಣದಲ್ಲೆಲ್ಲ ತೊಳಿಬೇಕಾಗುತ್ತೆ ಕರುಳು ಮತ್ತು ಲಿವರೆಲ್ಲ, ಆ ಥರ ಎಲ್ಲ ತೊಳೆದಿದ್ದಾರೆ. ಈ ಲಿವರು ಮತ್ತು ಕರುಳೆಲ್ಲ ಸಿಗುತ್ತೆ, ಅಂದರೆ ಚರ್ಮ ಎಲ್ಲ ಸಿಗೋದು ರೇರು. ಅಂದರೆ ನಮ್ಮದೇ ಫಂಕ್ಷನ್ ಆಗಿ ನಮ್ಮನೇಲೇ ಆ ಥರ ಮೇಕೆ ಎಲ್ಲ ಕಟ್ ಮಾಡಿರ್ತೀವಲ್ಲ, ಆವಾಗ ಸಿಗೋದು. ನೋಡಿ, ಇದು ನಮ್ಮ ಅಕ್ಕ ತೊಳಿತಿರೋದು. ಒಂದೆರಡು ಸತಿ 3 ಸತಿ ತೊಳೆದು ಬಿಸಿನೀರಲ್ಲಿ ತುಂಬ ವಾಶ್ ಮಾಡಿ ಆ ಥರ ಕಲರ್ ಆಗುತ್ತೆ.
ಒಂದು ಬೆಂಕಿಲೆಲ್ಲ ಸುಟ್ಟಿರ್ತೀವಲ್ವ, ಅದ್ರ ಕೂದಲೆಲ್ಲ ಹೋಗಿ ಚೆನ್ನಾಗಿ ಉಜ್ಜಿ, ಕಲ್ ಮೇಲೆ ಚೆನ್ನಾಗಿ ಉಜ್ಜಿ ಅದನ್ನು ನೀಟಾಗಿ ಸಣ್ಣದಾಗಿ ಕಟ್ ಮಾಡಿಕೊಂಡು, ಕಾಣಿಸ್ತಿದೆ ಅಲ್ವಾ, ಸಣ್ಣದಾಗಿ ಕಟ್ ಮಾಡಿಕೊಂಡು ಈ ಥರ ಒಗ್ಗರಣೆ ಹಾಕಬೇಕು. 1 ಟೇಬಲ್ ಸ್ಪೂನ್ ಆಯಿಲ್ ಹಾಕಿ ಒಂದು 4-5 ವಿಷಲ್ ಹಾಕಿಸ್ಬೇಕು. ನಾವು ಅದನ್ನು ಸ್ಕಿಪ್ ಮಾಡಿಬಿಟ್ವಿ, ವಿಷಲ್ ಹಾಕ್ಸೋದನ್ನ ತೋರ್ಸೋಕ್ಕಾಗಿಲ್ಲ. 4-5 ವಿಷಲ್ ಹಾಕಿಸಿ ಆಮೇಲೆ ಈ ಬೋಟಿ ಮತ್ತು ಲಿವರ್ ಕರಳೆಲ್ಲ ಒಗ್ಗರಣೆ ಮಾಡ್ಕೊಂಡಿದ್ವಲ್ಲ ಅದಕ್ಕೆ ಹಾಕ್ಕೊಂಬಿಡೋಣ. ಹಾಗಾದಾಗ ಬೆಂದಿರೋದು ಅಂದರೆ ಚರ್ಮ ತುಂಬ ಗಟ್ಟಿ ಇರುತ್ತೆ ಅಲ್ವಾ, ಬೇಯೋದು ತುಂಬ ಕಷ್ಟ ಇದೆ. ಅದು ಸಖತ್ತು ವಿಷಲ್ ಹಾಕ್ಸ್ಬೇಕು, ಅಂದರೆ ಒಂದು 5-6 ವಿಷಲ್ ಆದ್ರೂ ಆಗಬೇಕು, ಆವಾಗ ಬೆಂದಿರುತ್ತೆ. ತಿನ್ನೋಕ್ಕೆಂತೂ ನನಗೆ ಹೇಳಬೇಕಾದ್ರೇ ಬಾಯಲ್ಲಿ ನೀರು ಬರ್ತಿತ್ತು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಆ ಟೇಸ್ಟು. ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ. ಇದೆಲ್ಲ ಫಂಕ್ಷನಲ್ಲೇ ಸಿಗೋದು ಅಂತ ನನ್ನ ಭಾವನೆ. ಸಿಕ್ಕಿದ್ರೆ ಮಿಸ್ ಮಾಡಬೇಡಿ, ಚೆನ್ನಾಗಿರುತ್ತೆ ಟೇಸ್ಟ್ ವೈಸು. ಅಂದರೆ ಕಡಿಮೆ ಮಾಡೋದು ಕಷ್ಟ ಇಲ್ಲ, ಅದು ಕ್ಲೀನಿಂಗ್ ಮಾತ್ರ ತುಂಬ ಕಷ್ಟ ಇತ್ತು. ಇವಾಗ ಅದನ್ನು ಹಾಕ್ಬಿಡೋಣ. ಅದ್ರ ಜೊತೆಗೆ ಈರುಳ್ಳಿ ಖಾರದ ಜೊತೆಗೆ ಫ್ರೈ ಮಾಡ್ಕೊಂಡಿದ್ವಲ್ಲ ಲಿವರ್, ಬೋಟಿ ಮತ್ತು ಕರಳು, ಅದ್ರ ಜೊತೆಗೆ ಹಾಕ್ಬಿಟ್ಟಿದ್ದೀವಿ. ಫುಲ್ ಚೆನ್ನಾಗಿ ಮಿಕ್ಸ್ ಮಾಡೋಣ. ಒಗ್ಗರಣೆಯಲ್ಲಿ ಚೆನ್ನಾಗಿ ಬೇಯಬೇಕು. ಸ್ವಲ್ಪ ಉಪ್ಪನ್ನು ಹಾಕೋಣ. ಆ ವಿಡಿಯೋದಲ್ಲಿ ನಿಮಗೆ ಗೊತ್ತಾಗಿಲ್ಲ ಅಂದರೆ ಉಪ್ಪು ಹಾಕಬೇಕು ಅದಕ್ಕೆ. ಅದು ಚೆನ್ನಾಗಿ ಕುದ್ದಿ ಚೆನ್ನಾಗಿ ನೀರು ಬಿಟ್ಕೊಂಡಿದೆ ಅಂದಾಗ ಅದಕ್ಕೆ ಖಾರ ಎಲ್ಲ ಆ್ಯಡ್ ಮಾಡೋಣ. ಅದೇ ಈ ವಿಡಿಯೋದಲ್ಲಿ ಎಷ್ಟೆಷ್ಟು ಪ್ರಮಾಣ ಅಂತ ತೋರ್ಸೋಕ್ಕಾಗಿಲ್ಲ, ಯಾಕಂದರೆ ಹಳ್ಳೀಲೇ ಅಲ್ವಾ ಮಾಡ್ತಿರೋದು, ಅವರಿಗೆಲ್ಲ ಈ ಥರ ಎಲ್ಲ ತಟ್ಟೆಲೆಲ್ಲ ಇಟ್ಕೊಂಡು ಮಾಡೋಕ್ಕೆಲ್ಲ ಒಂದು ಸ್ವಲ್ಪ ಅಷ್ಟು ಕಂಫರ್ಟಬಲ್ ಆಗಿರಲ್ಲ, ಅದಕ್ಕಾಗಿ ಆ ಥರ ಮಾಡಿಲ್ಲ. ಅಮ್ಮ ಅವ್ರು ಯಾವ ಥರ ಮಾಡ್ತಿದ್ದಾರೆ ಅದೇ ಥರ ಡೈರೆಕ್ಟ್ ತೋರಿಸ್ತಿದ್ದೀನಿ. ಅವ್ರು ಯಾವುದೇ ರೀತಿ ತಟ್ಟೆಲಿ ಇಂಗ್ರೀಡಿಯೆಂಟ್ಸ್ ಜೋಡಿಸ್ಕೊಂಡಾಗಲಿ ಅಥವಾ ಮುಂಚೆನೇ ಎಲ್ಲ ಥರ ಪ್ರಿಪ್ರೇಷನ್ ಮಾಡ್ಕೊಂಡು ಮಾಡಲ್ಲ. ಯಾವುದೇ ಒಂದು ಸಾಂಬಾರು ಮಾಡ್ತೀವಿ ಅಂದ್ರೂ ಆನ್ ಸ್ಪಾಟ್ ಮಾಡ್ತಾರೆ. ಅದೊಂಥರ ಖುಷಿ ಆಗುತ್ತೆ. ನಾವೆಲ್ಲ ಜೋಡಿಸ್ಕೊಂಡು ಮಾಡೋಕ್ಕೇ ಇದು ಮಾಡ್ತೀವಿ, ಆ ಥರ ಇರಲ್ಲ. ಅಂದರೆ ಹಳೆ ಕಾಲದವ್ರು ಆ ಥರ ಇರಲ್ಲ, ತುಂಬ ಅಂದರೆ ತುಂಬ ಫಾಸ್ಟ್ ಇರ್ತಾರೆ, ತಕ್ಷಣ ಮಾಡಿಬಿಡ್ತಾರೆ. ಟೇಸ್ಟ್ ವೈಸ್ ಸಖತ್ತಾಗಿತ್ತು. ನಾವು ಮಾಡಿದ್ರು ಆ ಥರ ಬರ್ತಿತ್ತಾ ಇಲ್ಲ ಅಂತ ಗೊತ್ತಿಲ್ಲ. ತಿಂದ್ವಿ, ಎಲ್ಲರಿಗೂ ಆಯಿತು. ನಾವೊಂದು 15 ಜನದ ಮೇಲೆ ಇದ್ವಿ. ಸಖತ್ತಾಗಿತ್ತು. ಉಪ್ಪನ್ನ ಹಾಕ್ತೀವಿ ಇವಾಗ. ಉಪ್ಪು ಹಾಕಿ ಅದು ಚೆನ್ನಾಗಿ ನೀರೆಲ್ಲ ಸುಂಡಬೇಕು. ಅದರಲ್ಲಿ ಮಟನಲ್ಲಿ ನೀರಿರುತ್ತಲ್ಲ, ಅದೆಲ್ಲ ನೀರು ಸುಂಡಿ ಹೋಗಬೇಕು. ಅದರಲ್ಲಿ ಒಂದು 4 ಸ್ಪೂನು ಖಾರದ ಪುಡಿ ಆ್ಯಡ್ ಮಾಡ್ತಿದ್ದೀವಿ.
ಇವಾಗ ಕಾಣಿಸ್ತಿದೆ ಅಲ್ವಾ, ಆ ಸ್ಪೂನಲ್ಲಿ 4 ಸ್ಪೂನು ಖಾರದ ಪುಡಿ ಆ್ಯಡ್ ಮಾಡಿಬಿಟ್ಟು, ಅಂದರೆ ಇದು ಮಟನ್ ಸಾಂಬಾರಿಗೋಸ್ಕರನೇ ಬಿಡಿಸಿರೋದು ಖಾರದ ಪುಡಿನ ಫಂಕ್ಷನಿಗೆ. ಇದು ನಿಮಗೆ ಖಾರದ ಪುಡಿ ರೆಸಿಪಿ ಬೇಕಂತ ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಶೇರ್ ಮಾಡ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಅಂದರೆ ಸ್ಮೆಲ್ಲೇ ಚೆನ್ನಾಗಿತ್ತು ಖಾರದ ಪುಡಿದು. ಅಷ್ಟು ನೀಟಾಗಿ ಬಿಡಿಸಿದ್ರು ಅಮ್ಮ ಅವರು. ಚೆನ್ನಾಗಿತ್ತು, ಟೇಸ್ಟು ಸಖತ್ತಾಗಿ ಬಂದಿತ್ತು. ಅದು ಘಾಟ್ ಹೋಗೋ ತನಕ ಚೆನ್ನಾಗಿ ಅಂದರೆ ಚೆನ್ನಾಗಿ ರೋಸ್ಟ್ ಮಾಡೋಣ. ಅದು ಸಾಕಾಗಲ್ಲ ಅಂತ ಇನ್ನೊಂದು ಸ್ಪೂನ್ ಆ್ಯಡ್ ಮಾಡ್ಕೊಂಡ್ವಿ ಖಾರದ ಪುಡಿನ. ಅಂದರೆ ಜಾಸ್ತಿ ಜನ ಇತ್ತು ಅಲ್ವಾ, ಸಾಕಾಗಲ್ಲ ಖಾರ. ತುಂಬ ಖಾರ ಇದೆ, ಖಾರನೂ ಅಲ್ಲ, ಲೈಟ್ ವೆಯ್ಟಾಗಿ, ಅಂದರೆ ರೊಟ್ಟಿಗೆ ಯಾವ ಥರ ಇರಬೇಕು ಆ ಥರ ಖಾರ ಇತ್ತು. ಹೆವಿ ಖಾರ ಏನಿರಲಿಲ್ಲ, ಮಕ್ಕಳು ತಿನ್ನೋ ಥರನೇ ಇತ್ತು. ಇವಾಗ ಇದಕ್ಕೆ ಕಾಯಿ ಖಾರ ಆ್ಯಡ್ ಮಾಡೋಣ. ಕಾಯಿ ಖಾರಕ್ಕೆ ಏನಿಲ್ಲ, ಎರಡು ಉಂಡೆ ಫುಲ್ ಕಾಯಿ ತಗೊಂಡಿದ್ದೀನಿ. ಆಮೇಲೆ ಮಾಮೂಲಿ ಬಿಳಿ ಎಳ್ಳು, ಚಕ್ಕೆ, ಲವಂಗ, ಮತ್ತು ಬಾದಾಮ್ ಗೋಡಂಬಿ, ಮಾಮೂಲಿ ಮಟನ್ ಸಾಂಬಾರ್ಗೆ ಹಾಕ್ತೀವಲ್ಲ ಅದೇ ಥರ ಕಾಯಿ ಖಾರ. ಅದನ್ನು ರುಬ್ಕೊಂಡು ಅದಕ್ಕೆ ಆ್ಯಡ್ ಮಾಡೋಣ. ಅದು ತಿಕ್ನೆಸ್ ನೋಡ್ಕೊಂಡು ಹಾಕೋಣ ಅಂತ ಸ್ವಲ್ಪ ಎತ್ತಿಟ್ಕೊಂಡ್ರು ಅಮ್ಮ. ತಿಕ್ನೆಸ್ ಇನ್ನೊಂದು ಸ್ವಲ್ಪ ಬೇಕು ಅಂತ ಅನಿಸಿ ಎಲ್ಲ ಫುಲ್ ಹಾಕ್ಬಿಟ್ವಿ. ಹಾಕ್ಬಿಟ್ಟು ಒಂದು 5 ವಿಷಲ್ ಕೂಗ್ಸಿದ್ವಿ ಅಷ್ಟೇ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ತುಂಬ ಎಂಜಾಯ್ ಮಾಡಿದ್ವಿ ನಮ್ಮ ಅಣ್ಣನ ಮದುವೆಲಿ. ಅದ್ರದ್ದು ಒಂದೊಂದೇ ಕ್ಲಿಪ್ಪು ಇನ್ನು ಊರಿಗೆ ನಾನು ಇನ್ನೂ ಬಂದಿರಲಿಲ್ಲ ಅಲ್ವಾ, ಅದನ್ನೆಲ್ಲ ವೀಡಿಯೋ ರೆಕಾರ್ಡ್ ಮಾಡ್ಕೊಂಡು ಒಂದೊಂದೇ ಕ್ಲಿಪ್ನ ನಿಮಗೆ ಶೇರ್ ಮಾಡ್ತಿದ್ದೀನಿ. ಪ್ಲೀಸ್ ಯಾರಿಗೆಲ್ಲ ಇಷ್ಟ ಆಗುತ್ತೆ ಅಲ್ವಾ, ಸಬ್ಸ್ಕ್ರೈಬ್ ಆಗಿ ನೋಡಿ, ಹಾಗೆ ಒಂದು ಕಮೆಂಟ್ ಮಾಡಿ. ನಿಮಗೆ ಗೊತ್ತಾಗಿಲ್ಲ ಅಂತ ಅಂದರೆ ಒಂದು ಕಮೆಂಟ್ ಮಾಡಿ, ಮತ್ತೆ ವಿಡಿಯೋ ಮಾಡೋಕ್ಕೆ ನಾನು ಟ್ರೈ ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ. ಹಳ್ಳಿ ಸೈಡು ಈ ಥರ ಚರ್ಮದಲ್ಲೂ ಒಂದು ರೆಸಿಪಿ ಮಾಡ್ತಾರೆ ಅನ್ನೋದು ನಿಮಗೆ ತಿಳಿಸ್ಬೇಕು ಅನ್ನಿಸ್ತು, ಹಾಗಾಗಿ ಶೇರ್ ಮಾಡ್ತಿದ್ದೀನಿ. ಪ್ಲೀಸ್ ಯಾರಿಗೆಲ್ಲ ಇಷ್ಟ ಆಗಿದೆ ಅಲ್ವಾ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ನೋಡಿ, ಹಾಗೆ ಬೆಲ್ಲೈಕಾನ್ ಪ್ರೆಸ್ ಮಾಡಿ, ಮತ್ತು ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ. ಇವಾಗ ಆಯಿತು ರೆಸಿಪಿ. ಒಂದು 4-5 ವಿಷಲ್ ಹಾಕ್ಸಿದ್ವಿ. ಹಾಗೆ ನಮ್ಮ ಸಂಪ್ರದಾಯ ಪ್ರಕಾರ ಕುಡ್ಲೂ ಎಜ್ಜಿದ್ವಿ, ಯಾವುದೆಲ್ಲ ಕಣ್ಣು ಬಿದ್ದುಬಿಟ್ಟಿರುತ್ತೆ ಅಂತ. ಚೆನ್ನಾಗಿತ್ತು. ನಾನೊಂದು 5-6 ಸತಿನೇ ಹೇಳಿಬಿಟ್ಟೆ ಚೆನ್ನಾಗಿತ್ತು ಅಂತ. ಆದ್ರೂ ಚೆನ್ನಾಗೇ ಇತ್ತು. ಸ್ವಲ್ಪ ಉಪ್ಪು ಕಡಿಮೆ ಇತ್ತು, ಹಾಗಾಗಿ ಉಪ್ಪು ಹಾಕ್ಕೊಂಡ್ವಿ.
ಹಾಕ್ಕೊಂಡು ನೋಡಿದ್ವಿ. ಬೆಂದಿಲ್ಲ ಅಂದರೆ ನೀವು ಇನ್ನೊಂದು 5-6 ವಿಷಲ್ ಹಾಕಿಸ್ಕೊಳ್ಳಿ. ಬೆಂದ್ರೇ ಇದ್ರ ಟೇಸ್ಟ್ ಚೆನ್ನಾಗಿರೋದು. ರೊಟ್ಟಿ ಜೊತೆ ಸರ್ವ್ ಮಾಡಿದ್ವಿ. ಒಂದು ರೊಟ್ಟಿ ತಿನ್ನೋರೆಲ್ಲ 1.5, 2 ರೊಟ್ಟಿ ತಿಂದ್ವಿ, ಚೆನ್ನಾಗಿತ್ತು. ಹಾಗೆ ಮದುವೆ ವಿಡಿಯೋನ ಶೇರ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಪ್ಲೀಸ್ ಯಾರಿಗೆಲ್ಲ ಇಷ್ಟ ಆಗುತ್ತೆ ಅಲ್ವಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿ ನನ್ನ ವೀಡಿಯೋಸ್ನ. ಹಾಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಬೆಲ್ಲೈಕನ್ನ ಪ್ರೆಸ್ ಮಾಡೋದು ಮರಿಬೇಡಿ ಪ್ಲೀಸ್. ನಿಮಗೆ ಗೊತ್ತಾಗಿಲ್ಲ ಅಂತ ಅಂದರೆ ಮತ್ತೆ ವಿಡಿಯೋ ಮಾಡೋಕ್ಕೆ ನಾನು ಟ್ರೈ ಮಾಡ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿ ನನ್ನ ವೀಡಿಯೋಸ್ನ. ರೊಟ್ಟಿ ಜೊತೆ ತಿಂದ್ವಿ, ಚೆನ್ನಾಗಿ ಬಂತು ರೆಸಿಪಿ. ಅಂದರೆ ಯಾವುದೇ ಥರ ಫುಲ್ಲು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಬೇಕಾಗಿಲ್ಲ, ಚೆನ್ನಾಗಿತ್ತು. ನಿಮಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. Thank you so much.